ಮೊನ್ನೆ RCB ವಿಜಯದ ನಂತರ ಆದಂಥ ಅತ್ಯಂತ ಕರಾಳ ದೌರ್ಭಾಗ್ಯ ದಿವಸದ ಆ ಘಟನೆ ನಂತರ ಮಿಸ್ಮ್ಯಾನೇಜ್ಮೆಂಟ್ ಮಾಡಿದಂಥ ಸರ್ಕಾರ ತರಾತುರಿಯಲ್ಲಿ ತಲೆ ಕೆಟ್ಟಂತೆ ವರ್ತಿಸ್ತಾರೆ. ಇಂಗ್ಲಿಷ್ನಲ್ಲಿ ಹೇಳುವುದಾದ್ರೆ, they are behaving erratically. ಮೊದಲನೇ ದಿವಸ 11 ಜನ ಸತ್ತಿದ್ದಾರೆ ಅಂತ ಗೊತ್ತಾದ ನಂತರವೂ ಸಹಿತ, ಮೊದಲು ನನಗೆ ಇರುವಂತಹ ಖಚಿತ ಮಾಹಿತಿ ಪ್ರಕಾರ ಚಿನ್ನಸ್ವಾಮಿ ಕ್ರೀಡಾಂಗಣದ ಮುಂದ್ಗಡೆ ಮೂರು ಜನ ವಿಧಾನಸೌಧದ ಮುಂದೆ ಏನು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಅವ್ರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು, IAS officer ಎಲ್ಲರೂ ಸೆಲ್ಫಿ ಫೋಟೋ ತೆಗೆಸ್ಕೊಳ್ತಾ ಇದ್ರು. ಆ ಸೆಲ್ಫಿ ತೆಗೆಸ್ಕೊಳ್ಬೇಕಾದ್ರೆ ಅಲ್ಲಿ ಮೂರು ಜನ ಸತ್ತೋಗಿದ್ದಾರೆ. ಅದಾದ್ಮೇಲೆ ಇವ್ರು ಮಾಡಿದ್ದಾರೆ. ಇದು ಅಕ್ಷಮ್ಯ ಅಪರಾಧ ಅಲ್ವಾ ನಿಮಗೆ ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ? ನಿಮಗೇನಾದರೂ ಒಂದು ಜನರ ಬಗ್ಗೆ ಕಳಕಳಿ, ಒಂದು ಮಾನಸಿಕ ಸ್ಥಿತಿಮಿತಿ ಇದೆಯಾ? ಕಳ್ಕೊಂಡಿದ್ದೀರಾ? ಏನ್ ಮಾಡ್ತಾ ಇದ್ದೀರಾ ನೀವು? ಅದಾದ ನಂತರ 11 ಜನ ಆದ ನಂತರವೂ ಸಹಿತ 5 ಗಂಟೆ ಮೇಲೂ ಕೂಡ ಅಲ್ಲಿ ಕಾರ್ಯಕ್ರಮ ನಡೆದಿದೆ. ಮತ್ತು ಅವತ್ತು ತರಾತುರಿಯಲ್ಲಿ ಬಂದು ಮ್ಯಾಜಿಸ್ಟ್ರೇಟ್ ಎನ್ಕ್ವೈರಿ ಅಂತ, ಮ್ಯಾಜಿಸ್ಟ್ರೇಟ್ ಎನ್ಕ್ವೈರಿಗೆ ಯಾರೋ ಒಬ್ಬರು IAS officer, ಅದು ಪ್ರಮೋಟಿ IAS officer ಅವರು ನೇಮಿಸಿದ್ರು. ಯಾಕೆ ತರಾತುರಿಯಲ್ಲಿ ನೇಮಿಸಿದ್ರಿ? ಯಾರನ್ನ ನೀವು ಸೇವ್ ಮಾಡಬೇಕಾಗಿತ್ತು? ಯಾಕೆ ಮಾಡಿದ್ರಿ? ಯಾವಾಗ ನಿನ್ನೆ ಹೈಕೋರ್ಟ್ ಸುಮೋಟೋ ಕೇಸ್ ತೆಗೆದುಕೊಂಡು ನೀವು ತಕ್ಷಣ ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿ. ನನಗೆ ಗೊತ್ತಿರೋ ಮಟ್ಟಿಗೆ ಬೆಂಗಳೂರು ಪೊಲೀಸ್ ಕಮಿಷನರ್, ಉಳಿದವ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಅವರು ಒಳ್ಳೆಯವರೇ ಇರ್ಬೋದು. ಬೆಂಗಳೂರು ಪೊಲೀಸ್ ಕಮಿಷನರ್ ಒಬ್ಬ ದಕ್ಷ ಅಧಿಕಾರಿ. ಕಾರಣ ಏನು ಕೊಟ್ಟಿದ್ದೀರಿ? ಅವರು ರಿಟನ್ದಲ್ಲಿ ಪರ್ಮಿಷನ್ ಅನ್ನ ನಿರಾಕರಿಸಲಿಲ್ಲ. ನಾನು ಕೇಳೋದು, ನೀವು ಒಂದು ಟ್ವೀಟ್ ಮಾಡಿದ್ದೀರಿ ಸಿದ್ದರಾಮಯ್ಯ. ಈ ಟ್ವೀಟ್ದಲ್ಲಿ ಏನ್ ಹೇಳಿದಾರೆ ನೀವು? ನಿನ್ನೆ IPL final ಪಂದ್ಯದಲ್ಲಿ ಭರ್ಜರಿ ಜಯಗಳಿಸಿದ ತವರೂರಿಗೆ ಆಗಮಿಸುತ್ತಿರುವ ಕರ್ನಾಟಕದ ಹೆಮ್ಮೆಯ RCB ತಂಡವನ್ನು ಸಮಸ್ತ ಕನ್ನಡಿಗರ ಪರವಾಗಿ ಇಂದು ಸಂಜೆ 4 ಗಂಟೆಗೆ ವಿಧಾನಸೌಧದ ಭವ್ಯ ಮೆಟ್ಟಲುಗಳ ಮೇಲೆ ಅಭಿನಂದಿಸಿ ಸನ್ಮಾನಿಸಲಿದ್ದೇನೆ. ಕೋಟ್ಯಾಂತರ ಅಭಿಮಾನಿಗಳ 18 ವರ್ಷದ ಕಾತುರ ಕಾಯುವಿಕೆ ಕೊನೆಗೊಂಡು ಇಡೀ ರಾಜ್ಯದಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಸಿದ ಈ ಐತಿಹಾಸಿಕ ಗೆಲುವಿನ ಸಂಭ್ರಮದಲ್ಲಿ ನೀವು ಭಾಗಿಯಾಗಿ.
ನೀವು ಕರೆ ಕೊಟ್ಟದ್ದಲ್ವಾ ಇದು? ನೀವು ಇಷ್ಟು ಓಪನ್ ಕರೆ ಕೊಟ್ಟದ್ದಕ್ಕೆ ಅಷ್ಟು ಜನ ಬಂದಿದ್ದಾರೆ. ನೀವು ಕೇಸ್ ಹಾಕಿದ್ರಲ್ಲ, ಇವ್ರು ಸಸ್ಪೆಂಡ್ ಮಾಡಿದ್ರಲ್ಲ, ಡಿ.ಕೆ. ಶಿವಕುಮಾರ್ ಹೋಗಿ ರಿಸೀವ್ ಮಾಡ್ಕೊಂಡ್ರಲ್ಲ, ಆ ರಿಸೀವ್ ಮಾಡಿದಾಗ.